ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ 12 ಈ ವಾರದ ಉತ್ತಮ ಕಳಪೆ ಯಾರು, ಮಾಸ್ ಎವಿಕ್ಷನ್ ಆಗೋದು ಯಾರು, ಬಿಗ್ ಬಾಸ್ ಮನೆಯಲ್ಲಿ ಆಗ್ತಿರೋ ಜಗಳದ ರೀಸನ್ ಏನು, ಯಾರಿಂದ ಏನು ಮಿಸ್ಟೇಕ್ ಆಗಿದೆ ಅಂತ ಪಾಯಿಂಟ್ ಟು ಪಾಯಿಂಟ್ ನೋಡೋಣ. ಅದಕ್ಕೂ ಫಸ್ಟ್ ನೀವೇನಾದರೂ ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ. ಈ ವಾರದ ಉತ್ತಮ ನೋಡೋದಾದರೆ ಟಾಸ್ಕ್ ವಿನ್ ಆಗಿ ಫೈನಲಿಸ್ಟ್ ಆಗಿರೋ ರಾಶಿಕಾ ಶೆಟ್ಟಿಗೆ ಸಿಗುತ್ತೆ. ಈ ವಾರದ ಕಳಪೆ ನೋಡೋದಾದರೆ ಮಂಜು ಭಾಷಿಣಿ ಆ್ಯಂಡ್ ಸ್ಪಂದನ ಇವರಲ್ಲಿ ಒಬ್ಬರಿಗೆ ಸಿಗುತ್ತೆ. ಮಿಡ್ವಿಕ್ ಎಲಿಮಿನೇಷನ್ ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಸತೀಶ್ ಎಲಿಮಿನೇಟ್ ಆಗಿದ್ದಾರೆ, ಬಟ್ ಎಲಿಮಿನೇಷನ್ ಪ್ರೊಸೆಸ್ ಮುಗ್ದಿಲ್ಲ. ಎಗೇನ್ ವೋಟಿಂಗ್ ಪೋಲ್ ಓಪನ್ ಆಗಿದೆ. ಸೊ ಯಾರ್ಯಾರು ಸೇಫ್ ಆಗಬೇಕು ಅಂತ ವೋಟ್ ಮಾಡಿ. ಈ ವಾರ ಮಾಸ್ ಎವಿಕ್ಷನ್ ಕನ್ಫರ್ಮ್ ಆಗಿದೆ. ನೆಕ್ಸ್ಟ್ ಮಂಜು ಭಾಷಿಣಿ, ಅಶ್ವಿನಿ SN and Dhruvanth ಇಷ್ಟು ಜನ ಆರ್ಡರ್ ವೈಸ್ ಎಲಿಮಿನೇಟ್ ಆಗ್ತಾರೆ. ಆ್ಯಂಡ್ ಇವ್ರನ್ನ ರಿಪ್ಲೇಸ್ ಮಾಡೋದಕ್ಕೆ ವೈಲ್ಡ್ ಕಾರ್ಡ್ ಎಂಟ್ರಲ್ಲಿ ನ್ಯೂ ಕಂಟೆಸ್ಟೆಂಟ್ ಬರ್ತಿದ್ದಾರೆ. ಈ ವಾರದ ಕಿಚ್ಚನ ಖಡಕ್ ಕ್ಲಾಸ್ ಯಾರಿಗೆ ಅಂತ ನೋಡೋದಾದರೆ, ಮಿಡ್ ವೀಕ್ ಎಲಿಮಿನೇಷನ್ ಪ್ರೋಸೆಸ್ ಆಗುವಾಗ ರಕ್ಷಿತಾ ಜಾನ್ವಿನ ನಾಮಿನೇಟ್ ಮಾಡಿದ್ಕೇನೆ ಜಾನ್ವಿ ರಕ್ಷಿತನ ನಾಮಿನೇಟ್ ಮಾಡಿದ್ದು ಅಂತ ರಕ್ಷಿತಾ ಜಾನ್ವಿಗೆ ಪಾಯಿಂಟ್ ಔಟ್ ಮಾಡ್ತಾರೆ. ಆ್ಯಕ್ಚುಲಿ ಈ ವಿಷಯದಲ್ಲಿ ರಕ್ಷಿತಾದೇ ಫಾಲ್ಟ್ ಇದೆ. ಯಾಕಂದರೆ ರಕ್ಷಿತನ ನಾಮಿನೇಟ್ ಮಾಡುವಾಗ ಜಾನ್ವಿ ಕೊಟ್ಟಿರೋ ರೀಸನ್ ವ್ಯಾಲಿಡ್ ಆಗಿತ್ತು. ಈ ಟಾಪಿಕ್ ಬಗ್ಗೆ ಇವತ್ತಿನ ಎಪಿಸೋಡಲ್ಲಿ ಎಗೇನ್ ಜಗಳ ಸ್ಟಾರ್ಟ್ ಆಗುತ್ತೆ. ಜಾನ್ವಿ ಅಂಡ್ ಅಶ್ವಿನಿ ಗೌಡ ಇಬ್ರು ಚೈಲ್ಡ್ ತರ ಆಡ್ತಾರೆ, ಗೆಜ್ಜೆ ಸೌಂಡ್ ಮಾಡ್ತಾರೆ ಅಂತ ರಕ್ಷಿತಾ ಶೆಟ್ಟಿ ಹೇಳ್ತಾರೆ. ಇದಕ್ಕೆ ಅಶ್ವಿನಿ ಗೌಡ ಅಂಡ್ ಜಾನ್ವಿ ರಿಯಾಕ್ಟ್ ಮಾಡ್ತಾರೆ. ಪ್ರೋಮೋದಲ್ಲಿ ತೋರಿಸಿರೋ ಫುಟೇಜ್ ನೋಡಿದ್ರೆ ಅಶ್ವಿನಿ ಗೌಡ ಮಾತಾಡಿರೋ ಸೆಂಟೆನ್ಸ್ ಸರಿ ಇಲ್ಲ ಅಂತ ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ. ರಕ್ಷಿತಾ ಶೆಟ್ಟಿ ಡ್ಯಾನ್ಸ್ ಮಾಡಿರೋದು ನೋಡಿ ಅಶ್ವಿನಿ ಗೌಡ ಹೆದರಿರ್ಬೋದು, ಬಟ್ ಜಾನ್ವಿ ಅಂಡ್ ಅಶ್ವಿನಿ ಗೌಡ ಗೆಜ್ಜೆ ಸೌಂಡ್ ಮಾಡಬಾರ್ದಾಗಿತ್ತು. ಮಾಡಿದ್ರು ಇಷ್ಟು ಸೀರಿಯಸ್ ಆಗಿ ರಕ್ಷಿತಾ ಶೆಟ್ಟಿ ಜೊತೆ ಜಗಳ ಮಾಡೋ ನೆಸೆಸಿಟಿ ಇರಲಿಲ್ಲ. ಮನೆಯಲ್ಲಿ ಈ ತರ ಆಗ್ತಿದೆ ಅಂತ ಬಿಗ್ ಬಾಸ್ ಕ್ಯಾಮ್ರಾ ಮುಂದೆ ಹೇಳಿದ್ರು ಸಾಕಿತ್ತು. ಸೊ ಈ ವಿಷಯದಲ್ಲಿ ಅಶ್ವಿನಿ ಗೌಡ ಅಂಡ್ ಜಾನ್ವಿದು ಮಿಸ್ಟೇಕ್ ಇದೆ. ಆಲ್ಮೋಸ್ಟ್ ಈ ವಾರ ಅಶ್ವಿನಿ ಗೌಡಗೆ ಕಿಚ್ಚನ ಕಡ ಕ್ಲಾಸ್ ಆಗೋ ಚಾನ್ಸಸ್ ಇದೆ. ಇದೇ ತರದ ಅಪ್ಡೇಟ್ಸ್ಗೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.